ಅಣ್ಣಾವ್ರು ಅಂದ್ರೆ ಸುಮ್ನೆ ಅಲ್ಲ, ಅವರಿಗೆ ಆ ಪಟ್ಟ ಪುಕ್ಕಟೆ ಸಿಕ್ಕಿದ್ದಲ್ಲ. ಅವರು ಕಲಾರಾಧಕರು ಆಗಿದ್ದರು ನಿಜ, ಆದರೆ ಅವರು ಜೀವನವನ್ನು ನೋಡುವ ದೃಷ್ಟಿಕೋನವೇ ಬೇರೆ ಇತ್ತು. ಅವರು ಯಾವತ್ತೂ ಎನಗಿಂತ ಕಿರಿಯರಿಲ್ಲ ಎಂಬಂತೆ ಬದುಕಿದ್ದರು. ಮುಗ್ಧತೆ ಎಂದು ಕರೆಯಬಹುದಾದ ಮಾನವೀಯತೆ ಅವರಲ್ಲಿತ್ತು. ಹಲವರಿಗೆ ಅದು ನಾಟಕವ ಅಂತ ಮೊದಮೊದಲು ಅನ್ನಿಸುತ್ತಿತ್ತಂತೆ. ಆದರೆ ಇಡೀ ಜೀವನ ನಾಟಕ ಆಡಿಕೊಂಡೇ ಇರುವುದು ಸಾಧ್ಯವೇ ಇಲ್ಲ ಅಂತ ಗೊತ್ತಾದಾಗ ಅದು ಅವರ ವಿಭಿನ್ನ ವ್ಯಕ್ತಿತ್ವ ಅಂತ ಅರ್ಥವಾಯಿತು. ನಿಮಗಿಂತ ಕಿರಿಯ ಕಲಾವಿದರಾದ ಶಂಕರ್ ನಾಗ್, ನಾಗಾಭರಣ ಮೊದಲಾದವರ ಜೊತೆ ಕೆಲಸ ಮಾಡಲು ನಿಮಗೆ ಸಂಕೋಚ ಆಗೋದಿಲ್ವೇ? ಅವರೆಲ್ಲರೂ ವಯಸ್ಸಿನಲ್ಲಿ, ಅನುಭವದಲ್ಲಿ ನಿಮಗಿಂತ ಕಿರಿಯರು. ಅಂತವರು ನಿಮ್ಮ ಚಿತ್ರಗಳನ್ನು ನಿರ್ದೇಶಿಸುವಾಗ ನಿಮಗೆ ಏನೂ ಅನ್ನಿಸಲಿಲ್ವೇ ಎಂದು ರಾಜ್ಕುಮಾರ್ ಅವರಿಗೆ ಅಂದಿನ ಒಬ್ಬರು ಸಂದರ್ಶಕರು ಪ್ರಶ್ನೆ ಕೇಳಿದ್ದರು. ಅದಕ್ಕೆ ರಾಜ್ಕುಮಾರ್ ಅವರ ಉತ್ತರ ಏನಿತ್ತು ಗೊತ್ತಾ? ಖಂಡಿತ ಆ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಅದಕ್ಕುತ್ತರ ಇಲ್ಲಿದೆ ನೋಡಿ. ಪ್ರಶ್ನೆ ಕೇಳುತ್ತಿದ್ದಂತೆ ರಾಜ್ಕುಮಾರ್ ಅವರು ಮುಜುಗರಕ್ಕೆ ಒಳಗಾಗುತ್ತಾರೆ ಎಂದೇ ಸಂದರ್ಶಕರು ಭಾವಿಸಿದ್ದರಂತೆ. ಆದರೆ ರಾಜ್ಕುಮಾರ್ ಅವರ ಮುಖದಲ್ಲಿ ಸಂಕೋಚದ ಬದಲು ಮಗುನಗುವಷ್ಟೇ ಮೂಡಲು ಸಂದರ್ಶಕರಿಗೂ ಕುತೂಹಲ ಕೆರಳಿತು. ಅದಕ್ಕೆ ಅಣ್ಣಾವ್ರು, ಅವರು ಕಿರಿಯರು ಹೇಗಾಗ್ತಾರೆ? ಅವರೆಲ್ಲರೂ ಹಿರಿಯರು ಆಗಿದ್ದರಿಂದಲೇ ಆ ಸ್ಥಾನಕ್ಕೆ ಹೋಗಿದ್ದಾರೆ, ಅಲ್ಲಿ ನಿಂತಿದ್ದಾರೆ. ಸಿನಿಮಾಗೆ ನಿರ್ದೇಶಕರೇ ಸೂತ್ರಧಾರರು. ಸಿನಿಮಾದ ಸಂಪೂರ್ಣ ಸೂತ್ರ ಅವರ ಕೈನಲ್ಲಿದೆ. ಹಾಗೆಯೇ ನಿರ್ಮಾಪಕರು ಕೂಡ ಯಜಮಾನರು ಎಂಬುದನ್ನು ಮನಸ್ಸಿನೊಳಗಿಂದ ನನಗೆ ಅಳಿಸಲಾಗುತ್ತಿಲ್ಲ. ಎಷ್ಟೋ ಜನರು ಕಷ್ಟದಿಂದ ಬಂದು ನಿರ್ಮಾಪಕ ಸ್ಥಾನಕ್ಕೆ ಏರಿದ್ದಾರೆ. ಅವರೆಲ್ಲರೂ ನನಗೆ ಅನ್ನ ಕೊಟ್ಟಿದ್ದಾರೆ. ನನಗೆ ಅನ್ನ ಕೊಟ್ಟ ಯಾವುದೇ ನಿರ್ಮಾಪಕ ನನಗೆ ದಣಿ ಅಂತಲೇ ಕಾಣೋದು. ಇದು ನನಗೆ ಚಿಕ್ಕಂದಿನಿಂದಲೂ ಬಂದ ಅಭ್ಯಾಸ. ಇದನ್ನೆಲ್ಲ ಹೇಳಿ ನಾನೇನೋ ಉತ್ತಮ ಅಭ್ಯಾಸ ಬೆಳೆಸಿಕೊಂಡಿದ್ದೇನೆ ಅಂತ ಹೇಳುತ್ತಿಲ್ಲ. ಇದು ಒಳ್ಳೆಯದೋ ಕೆಟ್ಟದ್ದೋ ಎಂಬ ಪ್ರಶ್ನೆಯೇ ನನ್ನಲ್ಲಿಲ್ಲ. ಇದೆಲ್ಲ ನನಗೆ ಅಭ್ಯಾಸ ಅಷ್ಟೇ. ಇನ್ನು ಸಾಧನೆ ಅನ್ನೋದನ್ನು ಪ್ರತಿಯೊಬ್ಬರೂ ಸಾಯುವವರೆಗೂ ಮಾಡಲೇಬೇಕು. ನಾವೆಷ್ಟು ದೂರ ಹೋದ್ರೂ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕರೆದುಕೊಂಡು ಹೋಗಿರುತ್ತೆ. ಇದಿಷ್ಟೇ ಜೀವನ ಅಲ್ಲಯ್ಯ ಮಂಕೆ, ಇಷ್ಟಕ್ಕೆ ಭಾರಿ ಅಂತ ಅನ್ಕೋಬೇಡ, ಇನ್ನೂ ಇದೆ ಬಾಬಾ ಅಂತ ಕೈ ಹಿಡಿದು ಆ ಶಕ್ತಿ ಕರ್ಕೊಂಡು ಹೋಗ್ತಾನೆ ಇರುತ್ತೆ ಅಂದಿದ್ದಾರೆ ರಾಜ್ಕುಮಾರ್. ಅಣ್ಣಾವ್ರು ಅಂದ್ರೆ ಸುಮ್ನೆ. ಮಿಂಚಿನ ಓಟಗಾರ ಶಂಕರ್ ನಾಗ್ ಈಗ್ಲೂ ಎಲ್ಲರ ಅಚ್ಚುಮೆಚ್ಚು. ನಾಯಕನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಕೋಟ್ಯಾಂತರ ಅಭಿಮಾನಿಗಳ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವ ಶಂಕರ್ ನಾಗ್ ಬಗ್ಗೆ ಎಷ್ಟು ಕೇಳಿದ್ರೂ ಮತ್ತೆ ಕೇಳಬೇಕು ಎನ್ನಿಸದೇ ಇರೋದಿಲ್ಲ. ಅವರ ಬಾಲ್ಯದಿಂದ ಹಿಡಿದು ಕಾಲೇಜು ದಿನ, ಪ್ರೀತಿ, ಮದುವೆ, ಸಿನಿಮಾ ಎಲ್ಲವನ್ನೂ ಅಭಿಮಾನಿಗಳು ತಿಳಿದುಕೊಳ್ಳಲು ಸದಾ ಕಾತುರರಾಗಿರ್ತಾರೆ. ಪ್ರೀತಿಯ ಶಂಕರಣ್ಣ ಎಂದೇ ಕನ್ನಡಿಗರ ಮನದಲ್ಲಿ ಬೆರೆತಿರುವ ಶಂಕರ್ ನಾಗ್ ಹಾಗೂ ನಟಿ ಪತ್ನಿ arundhati nag ಅವರ ಪ್ರೀತಿ ಚಿಗುರಿದ್ದು ಎಲ್ಲಿ ಇಬ್ಬರ ಮಧ್ಯೆ ಆಗಾಗ ಜಗಳವಾಗ್ತಿತ್ತ ಎಲ್ಲ ವಿಷಯವನ್ನು arundhati nag ಹೇಳಿದ್ದಾರೆ.
ಈ ಹಿಂದೆ ಸುವರ್ಣ ವಾಹಿನಿ ಜೊತೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಅವರು arundhati nag shankar nag ಅವರಿಗೆ ಸಂಬಂಧಿಸಿದ ಕೆಲ ವಿಷಯಗಳನ್ನು ಹಂಚಿಕೊಂಡಿದ್ದರು. arundhati nag ಹಾಗೂ shankar nag ಪ್ರೀತಿಸಿ ಆರು ವರ್ಷದ ನಂತರ ಮದುವೆಯಾದವರು. arundhati nag ಇಪ್ಪತ್ಮೂರು ವರ್ಷದಲ್ಲಿರುವಾಗಲೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಆದ್ರೆ ಅದಕ್ಕಿಂತ ಮೊದಲೇ ಅವರ ಬಾಳಲ್ಲಿ shankar nag ಪ್ರವೇಶವಾಗಿತ್ತು. ಬೇರೆ ಬೇರೆ ಕಾಲೇಜಿನಲ್ಲಿ ಓದುತ್ತಿದ್ದ arundhati nag ಹಾಗೂ shankar nag ಮುಖಾಮುಖಿ ಭೇಟಿಯಾಗಿದ್ದು ಗುಜರಾತ್ನಲ್ಲಿ. ಇಂಡಿಯನ್ ನ್ಯಾಷನಲ್ ಥಿಯೇಟರ್ ಇವರ ಭೇಟಿಗೆ ದಾರಿಯಾಯಿತು. ಯೂನಿವರ್ಸಿಟಿ ಕಾಂಪಿಟೇಷನ್ನಲ್ಲಿ ಬೆಸ್ಟ್ ಆಕ್ಟರ್ ಮತ್ತೆ ಬೆಸ್ಟ್ ಆಕ್ಟ್ರೆಸ್ ಪಡೆದ ವಿದ್ಯಾರ್ಥಿಗಳನ್ನು ಒಂದುಗೂಡಿಸಿ ಇಂಡಿಯನ್ ನ್ಯಾಷನಲ್ ಥಿಯೇಟರ್ ಒಂದು ನಾಟಕವನ್ನು ಮಾಡಿತ್ತು. ಈ ಸಮಯದಲ್ಲಿ arundhati nag ಹಾಗೂ shankar nag ಮೊದಲ ಬಾರಿ ಸಿಕ್ಕಿದ್ದರು. ಅಲ್ಲಿಯೇ ಅವರ ಮೊದಲ ಮಾತು. ಆ ಟೈಮ್ನಲ್ಲೇ ನಾನು ಶಂಕರ್ ಪ್ರೀತಿಗೆ ಬಿದ್ದಿದ್ದೆ ಎನ್ನುತ್ತಾರೆ arundhati nag. ಆಟೋಗಳ ಮೇಲೆ ಸದಾ ಜೀವಂತವಾಗಿರುವ ಆಟೋ ರಾಜ shankar nag ಅನೇಕ ಚಿತ್ರಗಳಲ್ಲಿ ರೌಡಿ ಪಾತ್ರ ಮಾಡಿದ್ದಾರೆ. ರೌಡಿ, ಫೈಟಿಂಗ್, ಕೋಪದ ದೃಶ್ಯಗಳಲ್ಲೇ ಅವರು ಹೆಚ್ಚಾಗಿ ಕಾಣಿಸಿಕೊಂಡ್ರೂ ಅವರ ಸ್ವಭಾವ ಮಾತ್ರ ಅದಕ್ಕೆ ತದ್ವಿರುದ್ಧ. ತುಂಬಾ ಮೃದು ಸ್ವಭಾವದವರಾಗಿದ್ದ shankar nag ಅವರಿಗೆ ತುಂಬಾ ಮೆಚ್ಯೂರಿಟಿ ಇತ್ತು. arundhati nag ಹಾಗೂ shankar nag ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದರು. ಒಂದೆರಡು ಬಾರಿ ಈ ಸಂಬಂಧ ಬೇಡ ಅಂತ arundhati nag ಹೇಳಿದ್ದು ಇತ್ತು. ಆದ್ರೆ ತುಂಬಾ ಸಿಂಪಲ್ ಶಂಕರ್ ಸ್ವಭಾವಕ್ಕೆ ಅರುಂಧತಿ ಮನಸೋತಿದ್ದರು. ಬದುಕಿದ್ದರೆ ನಮ್ಮೆಲ್ಲರ ಶಂಕರಣ್ಣಗೆ ಈಗ ಎಪ್ಪತ್ತು ವರ್ಷವಾಗ್ತಿತ್ತು. ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ಆರು ವರ್ಷಗಳು ಪ್ರೀತಿಸಿದ್ದ arundhati nag ಮದುವೆಯಾಗಿದ್ದರು shankar nag. ಅವರ ಮದುವೆ ಕೂಡ ಆರ್ಯ ಸಮಾಜದಲ್ಲಿ ತುಂಬಾ ಸರಳವಾಗಿ ನಡೆದಿತ್ತು. ಬರ್ತ್ ಡೇ ದಿನ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ shankar nag ಅವರಿಗೆ ಅಂದು ತಮ್ಮ ಮದುವೆ ಅನ್ನೋದೇ ನೆನಪಿರಲಿಲ್ಲ. ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ shankar nag ಅವರನ್ನು arundhati nag ಕಳೆದುಕೊಳ್ತಾರೆ. ಒಟ್ಟು ಹದಿನೇಳು ವರ್ಷಗಳಿಂದ shankar nag ಅವರ ಜೊತೆಗಿದ್ದ arundhati nag ಆ ದಿನಗಳನ್ನು ನೆನಪಿಸಿಕೊಳ್ತಾ ಈ ಟೈಮ್ನಲ್ಲಿ ಒಂದು ದಿನ ಕೂಡ ನಮ್ಮಿಬ್ಬರಿಗೆ ಜಗಳ ಆಗಿರಲಿಲ್ಲ ಎನ್ನುತ್ತಾರೆ. ಮಿಂಚಿನ ಓಟ. shankar nag ಅವರಿಗೆ ಒಬ್ಬರು ಮಗಳಿರುವುದು ಬಹುತೇಕರಿಗೆ ಗೊತ್ತಿದೆ. shankar nag ಹಾಗೂ arundhati nag ಅವರ ಹೆಸರು kavya nag. ಕ್ಯಾಮೆರಾ ಕಣ್ಣಿಗೆ ಹೆಚ್ಚಾಗಿ ಕಾಣಿಸಿಕೊಳ್ಳದ ಇವರು ಈಗ ಬಿಸಿನೆಸ್ ವುಮೆನ್ ಎನ್ನುವುದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಹೌದು, kavya nag ಅವರು ಚಿತ್ರರಂಗದಿಂದ ದೂರವಿದ್ದಾರೆ. ಅಪ್ಪ ಅಮ್ಮನಂತೆ ನಟನೆ, ನಿರ್ದೇಶನ ಅಂತ ಚಿತ್ರರಂಗದಲ್ಲೇ ತೊಡಗಿಸಿಕೊಳ್ಳದೆ ತಾವು ವ್ಯಾಪಾರ ರಂಗದಲ್ಲಿ ಮಿಂಚುತ್ತಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿ ಇವರು ಕೋಕೋನೆಸ್ ಹೆಸರಿನ ಕಂಪನಿ ತೆರೆದಿದ್ದಾರೆ. ಕೆಮಿಕಲ್ ಮುಕ್ತ ಸೋಪ್ ಹಾಗೂ ಆಯಿಲ್ ಉತ್ಪಾದನೆ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಕೋಕೋನೆಸ್ ತೆಂಗಿನ ಹಾಲು ಉತ್ಪಾದನಾ ಘಟಕದಿಂದ ನ್ಯಾಚುರಲ್ ಸೋಪ್ ಹಾಗೂ ಆಯಿಲ್ ತಯಾರಿಸುವ ಇವರು ತಾವಾಯ್ತು ತಮ್ಮ ವ್ಯಾಪಾರ ಆಯ್ತು ಎಂಬಂತೆ ಇದ್ದಾರೆ. ನಟ shankar nag ಮಗಳು ಎನ್ನುವ ಯಾವ ಅಹಂ ಇಲ್ಲದೆ ಎಲ್ಲರೊಂದಿಗೆ ಬೆರೆತು ವ್ಯವಹರಿಸುತ್ತಾರೆ kavya nag. ಕನ್ನಡದ ಶ್ರೇಷ್ಠ ನಟ ನಿರ್ದೇಶಕ shankar nag ಅವರು ಒಂದು ಸಾವಿರ ಒಂಬೈನೂರ ಐವತ್ನಾಲ್ಕು ರ ನವೆಂಬರ್ ಒಂಬತ್ತರಂದು ಹೊನ್ನಾವರದಲ್ಲಿ ಜನಿಸಿದ್ದಾರೆ.
ಒಂದು ಸಾವಿರ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ ಮೂವತ್ತರಂದು ನಿಧನರಾಗಿರುವ ನಟ shankar nag ಅವರಿಗೆ ಆಗ ಕೇವಲ ಮೂವತ್ತೈದರ ವಯಸ್ಸು. ಅಷ್ಟರಲ್ಲಾಗಲೇ ಬರೋಬ್ಬರಿ ಎಂಬತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದರು shankar nag. ಜೊತೆಗೆ ಹಲವು ಚಿತ್ರಗಳ ನಿರ್ದೇಶನವನ್ನು ಮಾಡಿದ್ದರು. ರಾಜ್ಕುಮಾರ್ ನಟನೆಯ ಒಂದು ಮುತ್ತಿನ ಕತೆ ನಿರ್ದೇಶನ ಮಾಡಿ ಸ್ಟಾರ್ ನಿರ್ದೇಶಕ ಕೂಡ ಎನಿಸಿದ್ದರು. ದಾವಣಗೆರೆ ಸಿಟಿಗೆ ಕೆಲವೇ ಕಿಲೋಮೀಟರ್ ದೂರದ ಆನಗೋಡು ಬಳಿ ಕಾರು ಲಾರಿ ದುರಂತದಲ್ಲಿ ನಟ shankar nag ಅವರು ದುರ್ಮರಣ ಹೊಂದಿದ್ದಾರೆ. ಅಂದು ಕಾರಿನಲ್ಲಿ ಅವರ ಜೊತೆಗೆ ಇದ್ದ shankar nag ಪತ್ನಿ arundhati nag ಹಾಗೂ ಪುತ್ರಿ ಕಾವ್ಯ ಅವರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. arundhati nag ಅವರು ರಂಗಶಂಕರ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಮಗಳು ಕಾವ್ಯ ವ್ಯಾಪಾರ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ತಂದೆಗೆ ತಕ್ಕ ಮಗಳು ಎನ್ನುವಂತಿರುವ kavya nag ಎಲೆಮರೆಯ ಕಾಯಿ ಎನ್ನಬಹುದು. ಕೆಮಿಕಲ್ ಮುಕ್ತ ಸೋಪ್ ತಯಾರಿಸುವ ಆದರ್ಶದ ಜೊತೆ ಜೊತೆಗೆ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಶುದ್ಧ ತೆಂಗಿನ ಹಾಲು ಹಾಗೂ ಅದರದೇ ಸೋಪ್ ತಯಾರಿಸಿ ಸಾರ್ವಜನಿಕರ ಆರೋಗ್ಯ ರಕ್ಷಣೆಯ ಜೊತೆಗೆ ಸಮಾಜಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಒಳ್ಳೆಯ ಸಂದೇಶ ಕೂಡ ಕೊಡುತ್ತಿದ್ದಾರೆ.